ರಾಜ್ಯ ಬಿಜೆಪಿಯಲ್ಲಿ ನಿಲ್ಲದ ಕೋಲ್ಡ್ ವಾರ್. ಹುಟ್ಟುಹಬ್ಬ ನೆಪದಲ್ಲಿ ಶಕ್ತಿ ಪ್ರದರ್ಶನಕ್ಕೆ BYV ಸಜ್ಜು. ತಿರುಗಿ ಬೀಳುತ್ತಾ BJPಯ ಹಿಂದೂ ಹುಲಿ. ರಾಜ್ಯ ಬಿಜೆಪಿಯಲ್ಲಿ ಬಣಜಗಳ ನಿಲ್ಲೋ ಯಾವ ಲಕ್ಷಣಗಳು ಕಂಡು ಬರ್ತಿಲ್ಲ. BY vijayendra silent ಆಗಿ ಮೈಂಡ್ಗೆ ಮಾಡ್ತಿದ್ದಾರೆ. ಯತ್ನಾಳ್ಗೆ ಬರ್ತ್ಡೇ ವಿಶ್ ಮಾಡಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಯತ್ನಿಸಿದ್ರು. ಇದರ ಬೆನ್ನಲ್ಲೇ BY vijayendra ಅವರ ಬುಡಕ್ಕೆ ವಕ್ಫ್ ಆಸ್ತಿ ಕಬಳಿಕೆ ಆರೋಪ ಕೇಳಿಬಂದಿದ್ದು, vijayendra ರಾಜ್ಯಾಧ್ಯಕ್ಷ ಕುರ್ಚಿ ಗಡಗಡ ಶೇಕ್ ಆಗ್ತಿದೆ. ಹೀಗಾಗಿ BY vijayendra ಪಕ್ಷದಲ್ಲಿ ತಮ್ಮ ಕುರ್ಚಿ ಉಳಿಸಿಕೊಳ್ಳೋದಕ್ಕಾಗಿ ಪ್ಲಾನ್ ಬಿ ಮೊರೆ ಹೋಗಿದ್ದಾರೆ. ಹಾಗಾದ್ರೆ ಏನದು ಪ್ಲಾನ್ ಬಿ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY vijayendra ಮತ್ತು basangouda patil yatnal ರಾಜ್ಯ bjp ಪಕ್ಷದ ಹಿಡಿತಕ್ಕಾಗಿ ಸಿಡಿದು ನಿಂತಿದ್ದಾರೆ. ಅಪ್ಪನ ಕೃಪಾಶೀರ್ವಾದದಿಂದ ರಾಜ್ಯಾಧ್ಯಕ್ಷರಾಗಿರೋ BY vijayendra ಇಡೀ ಪಕ್ಷವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದುಕೊಳ್ಳಲು ಯತ್ನಿಸುತ್ತಿದ್ದಾರೆ. ಆದ್ರೆ ಅದಕ್ಕೆ ಅಡ್ಡಗಾಲು ಹಾಕಿರೋದು ವಿಜಯಪುರ bjp ಶಾಸಕ basangouda patil yatnal. ಹೀಗಾಗಿ ಅವರನ್ನ ಸೈಲೆಂಟ್ ಆಗಿ ಸದ್ದಡಗಿಸಲು ದಿಲ್ಲಿಯಲ್ಲಿ ದೂರು ಕೊಟ್ಟು ಬಂದು ಒಂದು ಹಂತಕ್ಕೆ ಬಾಯಿ ಮುಚ್ಚಿಸಿದ್ದಾರೆ BY vijayendra. ಆದ್ರೆ yatnal ಬಾಯಿ ಮುಚ್ಚಿಕೊಂಡು ಸೈಲೆಂಟ್ ಆಗಿ ಸುಮ್ಮನೆ ಕೂರೋ ಜಾಯಮಾನದವರಂತೂ ಅಲ್ವೇ ಅಲ್ಲ. ಬೆಳಗಾವಿ ಅಧಿವೇಶನ ಮುಗಿಯುವವರೆಗೂ ಸುಮ್ಮನಿರಬಹುದು, ಆನಂತರ ಮತ್ತೆ ಹಳೆ ಟ್ರ್ಯಾಕ್ಗೆ ಮರಳೋದು ಗ್ಯಾರಂಟಿ. ಪರಿಸ್ಥಿತಿ ಹೀಗಿರುವಾಗಲೇ BY vijayendra ಅವರ ಮೇಲೆ ವಕ್ಫ್ ಹಗರಣ ಮುಚ್ಚಿ ಹಾಕಲು ಅಲ್ಪಸಂಖ್ಯಾತ ಆಯೋಗದ ಮಾಜಿ ಅಧ್ಯಕ್ಷ ಅನ್ವರ್ ಮಣ್ಪಾಡಿ ಅವರಿಗೆ ನೂರ ಐವತ್ತು ಕೋಟಿ ಆಮಿಷ ಒಡ್ಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಇದು yatnal ಬಣಕ್ಕೆ ರೊಟ್ಟಿ ತಾನಾಗೆ ಜಾರಿ ತುಪ್ಪಕ್ಕೆ ಬಿದ್ದಂತಾಗಿದೆ. ಇದರಿಂದ ವಿಚಲಿತರಾಗಿರೋ BY vijayendra plan B ಮೊರೆ ಹೋಗಿದ್ದಾರೆ. ಆ ಪ್ಲಾನ್ ಬಿ ಬೇರೆ ಯಾವುದು ಅಲ್ಲ, ಹುಟ್ಟುಹಬ್ಬದ ನೆಪದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರೋದು. ಹೌದು ವೀಕ್ಷಕರೇ, ಬಿಎಸ್ ಯಡಿಯೂರಪ್ಪ ಅಭಿಮಾನಿ ಬಳಗದ ಹೆಸರಿನಲ್ಲಿ ದಾವಣಗೆರೆ ನಗರದಲ್ಲಿ ಶನಿವಾರ ಮತ್ತು ಭಾನುವಾರ ಎರಡು ದಿನ ಸಭೆ ನಡೆದಿದೆ. ಈ ಸಭೆಯಲ್ಲಿ ಮುಂದಿನ ಫೆಬ್ರವರಿ ಇಪ್ಪತ್ತೇಳರಂದು ಬಿಎಸ್ ಯಡಿಯೂರಪ್ಪನವರ ಜನ್ಮ ದಿನಾಚರಣೆಯನ್ನ ಅದ್ದೂರಿ ಕಾರ್ಯಕ್ರಮವಾಗಿ ನಡೆಸಿ ಶಕ್ತಿ ಪ್ರದರ್ಶನ ಮಾಡಲು BY vijayendra ಮುಂದಾಗಿದ್ದಾರೆ ಎನ್ನಲಾಗ್ತಿದೆ. ಬಿಎಸ್ ಯಡಿಯೂರಪ್ಪ ಜನ್ಮ ದಿನಾಚರಣೆಯ ಕಾರ್ಯಕ್ರಮದ ಸಿದ್ಧತೆಗೆ ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ನೇತೃತ್ವದಲ್ಲಿ ಹತ್ತು ಜನರ ಸಮಿತಿ ರಚಿಸಲಾಗಿದೆ. ಎರಡು ತಿಂಗಳು ಪೂರ್ವ ಸಿದ್ಧತೆ ಮಾಡಿಕೊಂಡು ದಾವಣಗೆರೆಯಲ್ಲಿ ಇಪ್ಪತ್ತು ಲಕ್ಷ ಜನರನ್ನ ಸೇರಿಸಲು ತೀರ್ಮಾನಿಸಲಾಗಿದೆ. ಪೂರ್ವ ಸಿದ್ಧತಾ ಸಭೆಯನ್ನ ಜನವರಿ ಹದಿನಾರಕ್ಕೆ ನಿಗದಿಪಡಿಸಲಾಗಿದ್ದು, ಕಾರ್ಯಕ್ರಮದ ಸ್ಥಳ ಗುರುತಿಸಬೇಕಾಗಿದೆ. ಇನ್ನ ಸಭೆಯ ಪ್ರಮುಖ ಉದ್ದೇಶ ಬಿಎಸ್ ಯಡಿಯೂರಪ್ಪನವರ ಹುಟ್ಟುಹಬ್ಬ ಆಚರಣೆಯಲ್ಲ, ಬದಲಿಗೆ yatnal ಬಣವನ್ನ ಬಗ್ಗು ಬಡಿಯೋದಾಗಿದೆ. ಜೊತೆಗೆ ಹೈಕಮಾಂಡ್ಗೆ bsy ಶಕ್ತಿ ಪ್ರದರ್ಶಿಸಿ vijayendra ಅವರನ್ನ bjp ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸದಂತೆ ನೋಡಿಕೊಳ್ಳುವ ತಂತ್ರಗಾರಿಕೆಯೂ ಅಡಗಿದೆ. ಆದ್ರೆ yatnal ಬಣ ಇದನ್ನ ಸಹಿಸೋ ಪ್ರಶ್ನೆಯೇ ಇಲ್ಲ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ yatnal, BY vijayendra ಪರವಾಗಿ ಮಾಜಿ ಸಚಿವ ರೇಣುಕಾಚಾರ್ಯ ಹಾಗೂ ಇತರರು ಎಷ್ಟೇ ಸಭೆಗಳನ್ನ ಬೇಕಾದ್ರೂ ಮಾಡ್ಲಿ, yatnal ಅವರನ್ನ ಪಕ್ಷದಿಂದ ಹೊರಗೆ ಹಾಕಲು ಆಗ್ಲಿಲ್ಲ ಅನ್ನೋ ಹತಾಶೆ ಅವರನ್ನ ಕಾಡ್ತಿದೆ. ಪಕ್ಷದಲ್ಲಿ ಯಾರ ಮೇಲೆ ಏನು ಕ್ರಮ ತೆಗೆದುಕೊಂಡರೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ಅಲ್ಲದೆ ಕರ್ನಾಟಕದ ಪರಿಸ್ಥಿತಿ ಬಗ್ಗೆ ಸಂಸದರಿಗೂ ಗೊತ್ತಿದೆ. yatnal ಅವರನ್ನ ಹೊರ ಹಾಕಿದ್ರೆ ಮತ್ತು ಪಕ್ಷದಲ್ಲಿ ಇಟ್ಟುಕೊಂಡ್ರೆ ಏನಾಗುತ್ತೆ ಅಂತೇಳಿ ಹೈಕಮಾಂಡ್ಗೆ ಮನವರಿಕೆ ಮಾಡಿದ್ದಾರೆ. ನನ್ನ ಬಗ್ಗೆ ಲೋಕಸಭೆ ಸದಸ್ಯರಿಗೆ ವಿಶೇಷ ಪ್ರೀತಿ ಇದೆ ಅಂತೇಳಿ basangouda patil yatnal ತಿರುಗೇಟನ್ನ ಕೊಟ್ಟಿದ್ದಾರೆ.
ಹೊಸ ವರ್ಷಕ್ಕೆ BJPಗೆ ಹೊಸ ರಾಜ್ಯಾಧ್ಯಕ್ಷ. ಒಂದೆಡೆ BJPಯಲ್ಲಿ ಬಣ ಬಡಿದಾಟ ಜೋರಾಗಿದೆ, ಮತ್ತೊಂದೆಡೆ ಪಕ್ಷ ಸಂಘಟನೆಗೆ bjp ರಾಜ್ಯಾಧ್ಯಕ್ಷ ಬಿವೈ vijayendra ತೊಡೆ ತಟ್ಟಿದ್ದಾರೆ. ಮಗದೊಂದು ಕಡೆ bjp ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಇನ್ನು ಹೊಸ ವರ್ಷ ಆರಂಭವಾಗುತ್ತಿದ್ದಂತೆ ಹೊಸ ರಾಜ್ಯಾಧ್ಯಕ್ಷರ ಆಯ್ಕೆಯಾಗಲಿದೆ ಅಂತೇಳಿ bjp ನಾಯಕರೊಬ್ಬರು ಭವಿಷ್ಯ ನುಡಿದಿದ್ದಾರೆ. ಹೌದು ವೀಕ್ಷಕರೇ, ಜನವರಿಯಲ್ಲಿ bjp ರಾಜ್ಯಾಧ್ಯಕ್ಷ ಸ್ಥಾನ ಬದಲಾಗುವ ನಿರೀಕ್ಷೆ ಇದೆ ಅಂತೇಳಿ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹೊಸ ಬಾಂಬ್ ಸಿಡಿಸಿದ್ದಾರೆ. modi ಸರ್ಕಾರದಲ್ಲಿ ಸಚಿವರಾಗಿದ್ದರಿಂದ bjp ರಾಷ್ಟ್ರಾಧ್ಯಕ್ಷರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬಹುದು. ಈ ಹಿನ್ನೆಲೆಯಲ್ಲಿ bjp ರಾಷ್ಟ್ರಾಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರ ಸ್ಥಾನಗಳು ಖಾಲಿಯಾಗಲಿವೆ. ಅಲ್ಲದೆ ನಾನು ಕೂಡ bjp ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತೇಳಿ ಕುಮಾರ್ ಬಂಗಾರಪ್ಪ ಇಂಗಿತ ವ್ಯಕ್ತಪಡಿಸಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಕುಮಾರ್ ಬಂಗಾರಪ್ಪ yatnal ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಹೀಗಾಗಿ ರಾಜ್ಯ BJPಯಲ್ಲಿ vijayendra ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಯಾವಾಗ ಬೇಕಾದ್ರೂ ಇಳಿಯೋ ಸಾಧ್ಯತೆ ಸೃಷ್ಟಿಯಾದ್ರೂ ಆಶ್ಚರ್ಯವಿಲ್ಲ. ಹಾಗಾದ್ರೆ ರಾಜ್ಯ BJPಯಲ್ಲಿನ ಈ ಬಣ ಬಡಿದಾಟದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.